ನನ್ನ ಹೆಸರು ಭಾರತಿ ಅಂತೇಳಿ. ನಾನು ದಾವಣಗೆರೆಯಿಂದ ಬಂದಿರೋದು, ಬಟ್ ನಾನು ಸ್ಟೇಯಿಂಗ್ ಆಗಿರೋದು ಬೆಂಗಳೂರಲ್ಲೇ. ಅದು ಪರ್ಸ್ನಲ್ ಸರ್, ಬಟ್ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ನನಗೆ ಅದೇ ಒಂದು ನಾನೇನೋ ಅಂದ್ಕೊಂಡಿದ್ದೆ ನನ್ನ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಆಗಬೇಕು ಅಂತೇಳಿ. ಆವಾಗ ನನಗೆ ಯಾರೋ, ನಾನು ಹಿಂಗೆ ಯೂಟ್ಯೂಬಲ್ಲಿ ನೋಡ್ಕೊಂಡ್ಬಿಟ್ಟು ಒಂದು ಸಿಕ್ಸ್ ವೀಕ್ ಸಿಕ್ಸ್ ಮಂತ್ಸಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಸಡನ್ನಾಗಿ ನನಗೆ ಗೊತ್ತಿಲ್ಲದಿರ ಇಲ್ಲಿಗೆ ಬರೋ ಒಂದು ಸಿಚುವೇಶನ್ ಬಂತು. ಸೊ ಬಂದು ಯಾವತ್ತೂ ನಾನು ಕಾಯಿ ಕೊಟ್ಕೊ ಕಟ್ಟಬೇಕು ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಸಡನ್ನಾಗಿ ಆಲ್ ಆಫ್ ಸಡನ್ ಇಲ್ಲಿಗೆ ಬಂದ ತಕ್ಷಣ ಮೈಂಡ್ ಅದು ಹೆಂಗೆ ಚೇಂಜ್ ಆಯಿತು ನನಗೂ ಗೊತ್ತಿಲ್ಲ. ಬಂದ ತಕ್ಷಣ ನಾನು ಕಾಯಿ ಕಟ್ಟಿದೆ. ಕಟ್ಟಾದ್ಮೇಲೆ ಎಲ್ಲರದು ಬಿಲೀವ್ಸು ನಾನು ನಂಬಿದೆ, ರಾಯರು ಇದ್ದಾರೆ ಅಂತ ನಾನು ನಂಬಿದೆ. ಬಟ್ ಫಸ್ಟಿಂದ ನಾವು ರಾಯರು ಅಂತಂದರೆ ನಮಗೇನು ಗೊತ್ತಿರಲಿಲ್ಲ ಸರ್. ಇಲ್ಲಿಗೆ ಬಂದಾದ್ಮೇಲೆ ಕೂಡ ಓ ರಾಯರು ಇದ್ದಾರೆ ಅಂತೇಳಿ ಅದೊಂದು ಮನಸ್ಸಿಂದ ನಮಗೆ ಗೊತ್ತಿಲ್ಲದ ಬಿಲೀವ್ ಅದು ನಮ್ ನಮಗೆ ಗೊತ್ತಿಲ್ಲದೆ ಆಟೋಮೆಟಿಕ್ಕಾಗಿ ನಮ್ಮಲ್ಲೇ ಬರುತ್ತೆ. ಅದು ಒಂದು ಪಾಸಿಟಿವ್ ಡಿವೋಷನ್ ಅನ್ನೋದು ನಮಗೆ ಬರುತ್ತೆ. ಅದಾದಮೇಲೆ ಒಂದು ವಾರ, ಎರಡು ವಾರ, ಮೂರು ವಾರ ಆಗ್ತಾ ಆಗ್ತಾ ನಾನು ನಂಬ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ನಾನು ಇಲ್ಲಿ ಸ್ವಾಮಿಗಳನ್ನ ಕೇಳಿದೆ, ಸ್ವಾಮಿಗಳೇ ನಾನು ಈ ಥರ ಒಂದು ವಾರ, ಎರಡು ವಾರ, ಮೂರು ವಾರ ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಬಟ್ ನನಗೇನು ಕಾಣ ನನಗೇನು ಗೊತ್ತಾಗ್ತಿಲ್ಲ, ನನಗೇನು ಒಂಥರ ಬ್ಲಾಂಕ್ ಆಗಿಬಿಟ್ಟಿದ್ದೀನಿ ಅಂತ ಕೇಳಿದಕ್ಕೆ ಸ್ವಾಮಿಗಳು ಹೇಳಿದ್ರು, ನಿಮ್ಮ ಭಕ್ತಿಯಿಂದ ನೀವು ಮಾಡ್ಕೊಂಡು ಹೋಗಿ, ರಾಯರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಅವರು ಅವರ ಒಂದು ಕರ್ತವ್ಯ ಅವ್ರು ಮಾಡ್ತಾರೆ, ನಿಮ್ಮ ಕರ್ತವ್ಯ ನೀವು ಮಾಡಿ, ಒಂದು ನಂಬಿಕೆ ಇಟ್ಟು ಅಂತ ಹೇಳಿದ್ರು. ಸೊ ನಾನು ಮಾಡ್ತಾ ಬಂದೆ. ಇವತ್ತಿಗೆ ನಂದು ಸರ್ ಎಂಟನೇ ವಾರ ಕಂಪ್ಲೀಟ್ ಆಗಿ ಒಂಬತ್ತನೇ ವಾರಕ್ಕೆ ನಾನು ಕಾಲಿಟ್ಟಿದ್ದೀನಿ. ನಾನು ಲಾಸ್ಟ್ ವೀಕು ಸರ್ ಏಳನೇ ವಾರದಿಂದ ಎಂಟನೇ ವಾರದ ಮಧ್ಯದಲ್ಲಿ ನಾನೇ ಅಂದ್ಕೊಂಡಿದ್ದೆ ಆ ಕೆಲಸ ಈಡೇರಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಈಡೇರಿದೆ. ಸೊ ಅದು ಕೆಲಸ ಈಡೇರಿದೆ ಅನ್ನೋಕ್ಕಿಂತ ಮುಂಚೆನೂ ಕೂಡ ನನಗೆ ಗೊತ್ತಾಗ್ತಿತ್ತು, ಒಂದೊಂದೇ ಪರ್ಸೆಂಟ್ ಒಂದೊಂದು ವಾರದಿಂದ ಒಂದೊಂದು ವಾರದಿಂದ ಚೇಂಜಸ್ ಕಾಣ್ತಾ ಬಂತು ನನ್ನ ಲೈಫಲ್ಲಿ. ಪಾಸಿಟಿವ್ನೆಸ್ ಅನ್ನೋದು ನನ್ನ ಸುತ್ತಮುತ್ತ ಹರಿದಾಡ್ತಾ ಇತ್ತು. ಪಾಸಿಟಿವ್ ಪಾಸಿಟಿವ್ನೆಸ್ ಅನ್ನೋದು ಕೂಡ ನಾನು ಅನ್ಕೊಂಡಿರೋ ನಾನು ಅನ್ಕೊಂಡಿದ್ದು ಈಡೇರಿದೆ ಸರ್, ಅದೊಂದು ಖುಷಿಯಾಗಿದೆ. ಸೊ ರಾಯರಿದ್ದಾರೆ ಸರ್, ಕಷ್ಟದಲ್ಲಿ ಅದೇನೋ ಕರೆದಾಗ ಬರುವ ಕರೆದಂತೆ ಬರುವ ಕರೆದಲ್ಲಿಗೆ ಬರೋ ಬರ್ತಾರೆ ಅಂತ ಅನ್ನೋದು ಕೂಡ ನಿರೂಪಣೆ ಆಗಿದೆ. ಅದು ನನ್ನ ಲೈಫಲ್ಲಿ ಅದಾಗಿದೆ ಸರ್. ರಾಯರಿದ್ದಾರೆ ಸರ್, ಅಷ್ಟೇ ಸರ್, ರಾಯರಿದ್ದಾರೆ ಅಂತ ಅದೊಂದು ನಂಬಿಕೆ ಸರ್ ನಂದು.
ಯಾರೇ ಆಗಿರ್ಬೋದು, ಏನೇ ಕಷ್ಟ ನಮಗೇನು ಗೊತ್ತಾಗ್ತಿಲ್ಲ, ನಮಗೆ ತುಂಬ ಕಷ್ಟ ಇದೆ ಲೈಫಲ್ಲಿ ಅಂತಂದಾಗ ಯಾರು ಕುಗ್ಬಾರ್ದು. ಮನಸ್ಸು ಮನಸ್ಸು ನೋಯಿಸ್ಕೊಂಡು ಯಾರು ಮನೇಲಿ ಕುಗ್ಬೇಡಿ. ರಾಯ್ರೆ ರಾಯರಿದ್ದಾರೆ ಅಂತ ನಂಬಿಕೆ ಇಟ್ಟು ನೋಡಿ. ಇಲ್ಲಿ ನಾನು ಹೇಳ್ಬೋದು ನಿಮಗೆ ಎಷ್ಟೇ ಹೇಳ್ಬೋದು, ಬಟ್ ಕೆಲವೊಂದನ್ನ ಅದು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗೋದು. ನೀವು ಇಲ್ಲಿಗೆ ಬಂದು ನಿಮ್ಮ ಕಷ್ಟ ಹೇಳಿ ಹೇಳ್ಕೊಂಡು ಕಾಯಿ ಸಂಕಲ್ಪನೆ ಕಾಯಿ ಸಂಕಲ್ಪ ಮಾಡಕ್ಕೆ ಹೇಳ್ತಾರೆ. ಕಾಯಿ ಸಂಕಲ್ಪನೂ ಮಾಡ್ಬೋದು ಅಥವಾ ಬರೀ ದೀಪದಾರತಿನೂ ಕೂಡ ಬೆಳಗ್ಬೋದು. ಅದು ನಿಮ್ಮ ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ರಾಯಿದ್ರೆ ರಾಯರಿದ್ದಾರೆ ಅಂತ ಹೇಳಿ ನಂಬಿ ಬಂದ್ರೆ ಅದಕ್ಕೆ ಯಾವುದೇ ತರಹದ ಏ ವರ್ತ್ ಇದೆ ಸರ್. ಅದಕ್ಕೆ ರಾಯರಿದ್ದಾರೆ ರಾಯರಿದ್ದಾರೆ ಅಂತೇಳಿ ಇಲ್ಲಿಗೆ ಬಂದು ನಾವೇನು ಸೇವೆ ಮಾಡ್ತೀವಲ್ಲ ಅದು ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ ಸರ್. ಇವತ್ತು ನಾವು ಸೇವೆ ಮಾಡಿದ್ದು ಒಂದಲ್ಲ ಒಂದಿನ ಅದು ನಮಗೆ ಪುಣ್ಯಕಾರಿಯಾಗಿ ರಾಯರು ನಮಗೆ ವರ ಕೊಟ್ಟೆ ಕೊಡ್ತಾರೆ ಸರ್. ಅದನ್ನ ನಂಬ್ತೀನಿ ಸರ್ ಅಷ್ಟೇ. ಯಾರೇ ಲೈಫಲ್ಲಿ ಕಷ್ಟ ಇದ್ರು ಕೂಡ ಇಲ್ಲಿಗೆ ಬರ್ಬೋದು ಸರ್, ಬಂದು ಕಷ್ಟ ನಿವಾರಣೆ ಮಾಡ್ಕೋಬೋದು. ಅದಕ್ಕೆ ನಾನು ಒಂದು ವಿಟ್ನೆಸ್ ಆಗಿದ್ದೀನಿ ಸರ್. ಅದು ನನ್ನ ಲೈಫಲ್ಲಿ ಕೂಡ ಈಡೇರಿದೆ ಸರ್. ಈವನ್ ನಮ್ಮ ಅಪ್ಪ ಅಮ್ಮ ಕೂಡ ಅವರು ಕೂಡ ಇಲ್ಲಿಗೆ ಬಂದಿಲ್ಲ ಏನಿಲ್ಲ, ಬಟ್ ಅವರಿಗೂ ಕೂಡ ಇಲ್ಲಿಂದನೇ ಒಂದು ಪಾಸಿಟಿವ್ನೆಸ್ ಅನ್ನೋದು ಅವರು ಅವ್ರ ಲೈಫಲ್ಲೂ ಕೂಡ ಇಂಪ್ರೂವ್ ಆಗಿದೆ ಸರ್. ಅವರು ಕೂಡ ಇಲ್ಲಿಗೆ ಬರ್ದಂಗೆನೆ ರಾಯರನ್ನ ನಂಬಿಟ್ಟು ಮನೆಯಲ್ಲಿ ಅವರು ಕೂಡ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವತ್ತೂ ನಮ್ಮ ಮನೆಯಲ್ಲಿ ಒಂದು ರಾಯರದ್ದು ಒಂದು ಚಿಕ್ಕ ಫೋಟೋ ಕೂಡ ಇರಲಿಲ್ಲ. ಸಡನ್ ಆಗಿ ಅದೇನೋ ಗೊತ್ತಿಲ್ಲ ಸರ್, ಅವತ್ತು ರಾತ್ರಿ ನನ್ನ ಕನ್ಸಲ್ಲಿ ಬಂದಂಗಾಯ್ತು. ಅದಾಗಿ ನೆಕ್ಸ್ಟ್ ಡೇನೆ ನಾವು ರಾಯರ ಫೋಟೋ ನೆಕ್ಸ್ಟ್ ಗುರುವಾರನೇ ನಮ್ಮ ಮನೆಗೆ ಗೊತ್ತಿಲ್ಲ ನನಗೆ ರಾಯರ ಫೋಟೋ ನಮ್ಮ ಮನೆಗೆ ಬಂದಿದೆ. ಅದಾಗ್ತಾ ಆಗ್ತಾ ವಾರ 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 ನಮ್ಮ ಮನೆಗೆ ರಾಯರದ್ದು ಏನಾದ್ರೂ ಒಂದು ಬೃಂದಾವನ ಆಗಿರ್ಬೋದು, ಒಂದು ಚಿಕ್ಕ ಮೂರ್ತಿ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಇದೇ ಥರನೇ ಬರಕ್ ಸ್ಟಾರ್ಟ್ ಆಯ್ತು. ನಾನು ಅದೇ ವಿತೌಟ್ ರೀಸನ್ ಏನೂ ಆಗಲ್ಲ, ಅದೊಂದು ದೈವ ಇಚ್ಛೆಯಿಂದನೇ ಕೂಡ ಅದು ಏನಾಗಬೇಕು ಅಂತ ಅದು ಇರುತ್ತೆ ಅಂತೇಳಿ ನಾನು ನಂಬಿ ಇಲ್ಲಿಗೆ ಬಂದಿದ್ದು ಸರ್. ಅದೊಂದು ಖುಷಿ ಇದೆ ಸರ್. ಇಲ್ಲಿಗೆ ಬಂದಿದ್ದಕ್ಕೂ ನನಗೆ ಮನ್ಸಿಗೆ ಒಂದು ತುಂಬ ನೆಮ್ಮದಿ ಇದೆ. ಲೈಫಲ್ಲಿ ಏನೇ ಆದ್ರೂ ಕೂಡ ಕುಗ್ಬಾರ್ದು, ದೇವ್ರು ನಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಯಾವ ಒಂದು ಸಂಬಂಧಿಕರಾಗಿರ್ಬೋದು, ಯಾವ ರಿಲೇಷನ್ ಕೂಡ ಇರ್ತಾರೆ ಇಲ್ಲ, ನಾವು ನಂಬಕ್ಕಾಗಲ್ಲ ಸರ್, ಯಾರು ನಂಬಕ್ಕಾಗಲ್ಲ. ಬಟ್ ದೇವ್ರನ್ನ ನಂಬಿ ಯಾವತ್ತೂ ಅದು ಹಾಳಾಗಲ್ಲ ಸರ್. ದೇವ್ರನ್ನ ನಂಬಿದ್ರೆ ಅದು ಯಾವತ್ತೂ ನಮ್ಮ ಕೈ ಬಿಡಲ್ಲ, ನಮ್ಮ ಕೈ ಹಿಡಿದು ಮುಂದೆ ನಡ್ಸೇ ನಡ್ಸುತ್ತೆ ಅಂತ ನಾನು ನಂಬ್ತೀನಿ ಸರ್.
ನನ್ನ ಹೆಸರು ಉಮಾ ಅಂತ. ನಾನು ಬೆಂಗಳೂರಲ್ಲೇ ಇರೋದು, ಯಲಹಂಕದಲ್ಲಿ ಇದ್ದೀನಿ. ಇದು ಏಳನೇ ವಾರ ಬರ್ತಿರೋದು. ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಾಗ್ಲೇ ನನಗೆ ತುಂಬಾ ಹೇಳ್ಬೇಕು ಅಂದ್ರೆ ನನ್ನ ಕಣ್ಣಲ್ಲಿ ನೀರ್ ಬರುತ್ತೆ, ನಂಗ್ ತುಂಬಾ ವೈಬ್ರೇಷನ್ ಆಗಿತ್ತು. ಕಷ್ಟದಲ್ಲೇ ಬಂದಿದ್ದು, ಬಟ್ ಪರವಾಗಿಲ್ಲ, ಈಗ ಪಾಸಿಟಿವ್ ಅಂತ ಅನ್ಕೊಂಡಿದೀನಿ.
ಹೆಂಗ್ ಅನ್ಸುತ್ತೆ ಮೇಡಮ್ ದೇವಸ್ಥಾನ?
ಖಂಡಿತ ನನ್ಗೆ ರಾಯರ್ ಅಂದ್ರೆ ಅಷ್ಟು ನ- ಇತ್ತು, ಬಟ್ ನಾನು ಜಾಸ್ತಿ ಅಂತಂದ್ರೆ ಈಗ ಒಂದ್ ಟೂ ಇಯರ್ಸ್ ಇಂದ ರಾಯರ್ನ ತುಂಬಾ ಪೂಜೆ ಮಾಡ್ತೀನಿ. ನನ್ಗೆ ಅದರಿಂದ ಒಳ್ಳೇದಂತೂ ಆಗ್ತಿದೆ.
ನಿಮ್ಮ ಜೀವ ಮೊನ್ನೆ ಒಂದು ಒಂಥರ ಎಮೋಷನಲ್ ಆಗಿ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಒಳ್ಳೆ ಪಾಸಿಟಿವ್ ಆಗ್ತಾ ಇದೆ.
ಆಗ್ತಿದೆ. ಈಗಲೂ ನನ್ಗೆ ಹಂಗ ಅನ್ಸ್ತಿದೆ.
ಏನು ಏನಾಗ್ತಿದೆ ಅನ್ಸುತ್ತೆ ಸರ್?
ನಂಗೆ ಎಲ್ಲೋ ಒಂದ್ ಕಡೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀನಿ, ಹಾಗೆ ಆಗುತ್ತೆ. ಬಟ್ ಆಗ ಮೂಮೆಂಟ್ ನನ್ಗೆ ಕಾಣಿಸ್ತಿದೆ. ಸೊ ನನ್ ಧೈರ್ಯ ಇದೆ, ರಾಯರ್ ನಂಬಿದೀನಿ, ಯಾವತ್ತೂ ಕೈ ಬಿಡಲ್ಲ. ಹಾಗೆ ಆಗೋದು ಹಾಗೆ
ಸೆವೆನ್ ವೀಕ್ ಅಲ್ಲಿ ಏನಾದ್ರು ಗ್ರೋ ಆಗ್ತಾ ಇದೆ
ಹಾ, ಆಗಿ ಆಗ್ತಾ ಇದೆ. ಈಗ ಸ- ಏಳನೇ ಏಳನೇ ವಾರ ಅಲ್ವಾ, ಆಗ್ತಿದೆ ನನ್ಗೆ.
ಮೇಡಮ್?
ರಾಯರ ಪವಾಡ ನಡೆಯುತ್ತೆ
ಹಂಗಂತಾರೆ, ಬಟ್ ನಾನ್ ನಂಬ್ತೀನಿ ಇದೆ ಅಂತ, ರಾಯರ್ ಇದ್ದಾರೆ ಅಂತ ಖಂಡಿತ ನಾನು ನಂಬೇ ನಂಬ್ತೀನಿ. ಬಟ್ ಮುಂಚೆ ತುಂಬಾ ಕಷ್ಟದಲ್ಲಿದ್ದೆ. ಈಗ ಒಂದ್ ಏಳು ವಾರದಿಂದ ನನ್ ನನ್ನ ಇದ್ರಲ್ಲೇ ಒಂದು ವೈಬ್ರೇಷನ್ ಕಾಣಿಸ್ತಿದೆ, ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ತಿದೆ ಅಂತ, ಆಗತ್ತೆ ಅನ್ಕೊಂಡಿದೀನಿ.
ಇಲ್ಲಿ ಸಾಕಷ್ಟು ಜನ ಬರ್ತಾರೆ, ಕಾಯಿ ಕಟ್ತಾರೆ, ಏನ್ ಮೇಡಮ್ ಜನ?
ಹಾ, ಇದನ್ನ ನೋಡಿನೇ ನಾನು ಬಂದಿದ್ದು. ಒಂದ್ ವಾರ ಬಂದೆ, ಮತ್ತೆ ಎರಡನೇ ವಾರನು ಬರ್ಬೇಕು ಅಂತ ಅನಿಸ್ತು. ಎರಡನೇ ವಾರ ಬಂದಾಗ ಕಾಯಿ ಕಟ್ಬೇಕು ಅನಿಸ್ತು, ನಾನು ಕಾಯಿ ಕಟ್ಟಿದ್ದೀನಿ. ಇದು ಏಳನೇ ವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮೇಡಮ್, ಬರುವ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಏನಿಲ್ಲ, ಖಂಡಿತ ಬನ್ನಿ, ಎಲ್ಲಾರ್ಗು ಒಳ್ಳೇದ್ ಆಗೇ ಆಗುತ್ತೆ, ರಾಯರ್ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದ್ದಾರೆ,
ನಿಮ್ಮ ಜೀವನದಲ್ಲಿ ರಾಯರ ಯಾವ್ದಾದ್ರು ಪರಿಣಾಮ ಬೀರಿದ್ದಾರಾ?
ಪರಿಣಾಮ ಅಂತೇನಿಲ್ಲ. ಬಟ್ ನಾನು ನೆನ್ಸ್ಕೊಂಡು ಯಾವಾಗ್ಲೂ ನಾನು ನೈಟ್ ಶ್ಲೋಕ ಹೇಳ್ಕೊಂಡೆ ಮಲ್ಗೋದು ರಾಯರ್ದು. ನನಗೆ ಎರಡು ವರ್ಷದ ಹಾ
ಒಂದ್ ಶ್ಲೋಕ ಹೇಳ್ತೀರಾ? ಒಂದ್ ಶ್ಲೋಕ ಹೇಳಿ.
ರಾಯರ್ದು ಅಂದ್ರೆ ನಂದು ಕೃಷ್ಣಂದು ಹೇಳ್ತೀನಿ.
ಯಾವ್ದು?
ಕೃಷ್ಣಾಯ ವಾಸುದೇವಾಯ ಹರಿಹೇ ಪರಮಾತ್ಮನೆ ಪ್ರಣತಃ ಕೇಶನಾಶಾಯ ಗೋವಿಂದಾಯ ನಮೋ ನಮಃ.